ನಮಸ್ಕಾರಗಳು. ಕನ್ನಡ ವ್ಯಾಕರಣದಲ್ಲಿ ಇಂದು ಸಮಾಸಗಳ ಬಗ್ಗೆ ತಿಳಿದುಕೊಳ್ಳೋಣ. ಎರಡು ಅಥವಾ ಅನೇಕ ಪದಗಳು ಅರ್ಥಕ್ಕನುಸಾರವಾಗಿ ಸೇರಿ ಒಂದು ಹೊಸ ಪದವಾಗುವುದಕ್ಕೆ ಸಮಾಸ ಎನ್ನುತ್ತಾರೆ. ಗಮನಿಸಿ, ಸಂಧಿಗಳಲ್ಲಿ ಎರಡು ಅಕ್ಷರಗಳು ಕೂಡುತ್ತವೆ. ಸಮಾಸದಲ್ಲಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪದಗಳು ಕೂಡುತ್ತವೆ. ಸಮಾಸದಲ್ಲಿ ಬರುವ ಮೊದಲನೆಯ ಪದವು ಪೂರ್ವಪದವೆಂದು, ಎರಡನೆಯ ಪದವು ಉತ್ತರ ಪದವೆಂದು, ಕೂಡಿಸಿ ಬರೆದ ಪದವನ್ನು ಸಮಸ್ತ ಪದವೆಂದು ಕರೆಯುತ್ತಾರೆ. ಸಮಸ್ತ ಪದವನ್ನು ಬಿಡಿಸಿ ಬರೆಯುವುದಕ್ಕೆ ವಿಗ್ರಹವಾಕ್ಯ ಎನ್ನುವರು. ಉದಾಹರಣೆಗೆ ಪೂರ್ವಪದ ಮತ್ತು ಉತ್ತರ ಪದ ಸಮಸ್ತ ಪದ ಅಥವಾ ಸಮಾಸ ಪದ. ಮರದ ಪ್ಲಸ್ ಕಾಲು ಮರಗಾಲು, ಮಳೆಯ ಪ್ಲಸ್ ಕಾಲ ಮಳೆಗಾಲ, ಮಂಗಳದ ಪ್ಲಸ್ ಆರತಿ ಮಂಗಳಾರತಿ. ಸಮಾಸಗಳನ್ನು ಗುರುತಿಸಲು ಈ ಅಂಶಗಳನ್ನು ಗಮನಿಸಬೇಕು. ಸಮಾಸದ ಪ್ರಕಾರಗಳು. ಉತ್ತರ ಪದದ ಅರ್ಥ ಪ್ರಧಾನ ಸಮಾಸಗಳು, ಪೂರ್ವ ಪದದ ಅರ್ಥ ಪ್ರಧಾನ ಸಮಾಸಗಳು, ಉಭಯ ಪದ ಅಂದರೆ ಪೂರ್ವೋತ್ತರ ಪದದ ಅರ್ಥ ಪ್ರಧಾನ ಸಮಾಸ, ಅನ್ಯ ಪದ ಅರ್ಥ ಪ್ರಧಾನ ಸಮಾಸ. ಈ ಪ್ರಕಾರಗಳಲ್ಲಿ ಬರುವಂಥ ಸಮಾಸಗಳು ಯಾವುವು ಎಂದು ತಿಳಿದುಕೊಳ್ಳೋಣ. ಉತ್ತರ ಪದದ ಅರ್ಥ ಪ್ರಧಾನ ಸಮಾಸಗಳು ಯಾವುವೆಂದರೆ ತತ್ಪುರುಷ ಸಮಾಸ, ಕರ್ಮಧಾರೆಯ ಸಮಾಸ, ಕ್ರಿಯಾ ಸಮಾಸ, ದ್ವಿಗು ಸಮಾಸ, ಗಮಕ ಸಮಾಸ. ಪೂರ್ವಪದದ ಅರ್ಥ ಪ್ರಧಾನ ಸಮಾಸ ಅದು ಅಂಶಿ ಸಮಾಸ. ಉಭಯ ಪದದ ಅರ್ಥ ಪ್ರಧಾನ ಸಮಾಸ ದ್ವಂದ್ವ ಸಮಾಸ. ಅನ್ಯ ಪದದ ಅರ್ಥ ಪ್ರಧಾನ ಸಮಾಸ ಬಹುವ್ರೀಹಿ ಸಮಾಸ. ಸಮಾಸಗಳಲ್ಲಿ ಒಟ್ಟು 8 ವಿಧಗಳು. ತತ್ಪುರುಷ ಸಮಾಸ, ಕರ್ಮಧಾರೆಯ ಸಮಾಸ, ದ್ವಿಗು ಸಮಾಸ, ದ್ವಂದ್ವ ಸಮಾಸ, ಅಂಶಿ ಸಮಾಸ, ಬಹುವ್ರೀಹಿ ಸಮಾಸ, ಕ್ರಿಯಾ ಸಮಾಸ, ಗಮಕ ಸಮಾಸ. ಈಗ ಒಂದೊಂದು ಸಮಾಸಗಳನ್ನು ತಿಳಿದುಕೊಳ್ಳೋಣ. ಮೊದಲನೇದಾಗಿ ತತ್ಪುರುಷ ಸಮಾಸ. ಈ ಸಮಾಸದಲ್ಲಿ ಪೂರ್ವ ಮತ್ತು ಉತ್ತರ ಪದಗಳೆರಡು ನಾಮಪದಗಳಾಗಿರುತ್ತವೆ. ಎರಡು ನಾಮಪದಗಳು ಸೇರಿ ಸಮಾಸವಾದಾಗ ಉತ್ತರ ಪದದ ಅರ್ಥವು ಪ್ರಧಾನವಾಗಿರುವ ಸಮಾಸಕ್ಕೆ ತತ್ಪುರುಷ ಸಮಾಸ ಎನ್ನುವರು. ಅಥವಾ ಉತ್ತರ ಪದದ ಅರ್ಥ ಪ್ರಧಾನವಾಗಿದ್ದು ಪೂರ್ವ ಪದದಲ್ಲಿರುವಂಥ ವಿಭಕ್ತಿ ಪ್ರತ್ಯಯಗಳನ್ನು ಲೋಪ ಮಾಡಿಕೊಂಡು ಸಮಾಸವಾಗುವುದೇ ತತ್ಪುರುಷ ಸಮಾಸ. ಈಗ ಉದಾಹರಣೆಯ ಮೂಲಕ ತತ್ಪುರುಷ ಸಮಾಸವನ್ನು ತಿಳಿದುಕೊಳ್ಳೋಣ.
ಪುತ್ರನಿಂದ ಪ್ಲಸ್ ವಿಯೋಗ, ಪುತ್ರ ವಿಯೋಗ. ಇಂದ ಪೂರ್ವಪದದ ಕೊನೆಯಲ್ಲಿ ಇಂದ ಎನ್ನುವಂಥ ವಿಭಕ್ತಿ ಪ್ರತ್ಯಯ ಬಂದಿರೋದ್ರಿಂದ ಅದು ತೃತೀಯ ವಿಭಕ್ತಿಯಾದ್ದರಿಂದ ತೃತೀಯ ತತ್ಪುರುಷ ಸಮಾಸ ಎಂದು ಹೇಳುವರು. ಮಳೆಯ ಪ್ಲಸ್ ಕಾಲ, ಮಳೆಗಾಲ. ಮಳೆಯ ಅಂದರೆ ಆ ಆಕಾರ ಬಂತು, ಅದು ಷಷ್ಠಿ ತತ್ಪುರುಷ ಸಮಾಸದ ಪ್ರತ್ಯಯ. ಆದ್ದರಿಂದ ಅದನ್ನು ಷಷ್ಠಿ ತತ್ಪುರುಷ ಸಮಾಸ ಎನ್ನುವರು. ಅರಸನ ಪ್ಲಸ್ ಮನೆ, ಅರಮನೆ, ಷಷ್ಠಿ ತತ್ಪುರುಷ ಸಮಾಸ. ಬೆಟ್ಟದ ಪ್ಲಸ್ ತಾವರೆ, ಬೆಟ್ಟದಾವರೆ, ಇದು ಕೂಡ ಷಷ್ಠಿ ತತ್ಪುರುಷ ಸಮಾಸ. ತಲೆಯಲ್ಲಿ ಪ್ಲಸ್ ನೋವು, ತಲೆನೋವು, ಸಪ್ತಮಿ ತತ್ಪುರುಷ ಸಮಾಸ. ಮರದ ಪ್ಲಸ್ ಕಾಲು, ಮರಗಾಲು, ಷಷ್ಠಿ ತತ್ಪುರುಷ ಸಮಾಸ. ಕಲ್ಲಿನ ಪ್ಲಸ್ ಹಾಸಿಗೆ, ಕಲ್ಲು ಹಾಸಿಗೆ, ಷಷ್ಠಿ ತತ್ಪುರುಷ ಸಮಾಸ. ಹಗಲಿನಲ್ಲಿ ಪ್ಲಸ್ ಕನಸು, ಹಗಲುಗನಸು, ಸಪ್ತಮಿ ತತ್ಪುರುಷ ಸಮಾಸ. ಕಣ್ಣಿನಿಂದ ಪ್ಲಸ್ ಕುರುಡು, ಕಣ್ಣು ಕುರುಡು, ತೃತೀಯ ತತ್ಪುರುಷ ಸಮಾಸ. ದೇವರ ಪ್ಲಸ್ ಮಂದಿರ, ದೇವಮಂದಿರ, ಷಷ್ಠಿ ತತ್ಪುರುಷ ಸಮಾಸ. ಉತ್ತಮರಲ್ಲಿ ಪ್ಲಸ್ ಉತ್ತಮ, ಉತ್ತಮೋತ್ತಮ, ಸಪ್ತಮಿ ತತ್ಪುರುಷ ಸಮಾಸ. ವಿದ್ಯೆಯಲ್ಲಿ ಪ್ಲಸ್ ಪ್ರವೀಣ, ವಿದ್ಯಾಪ್ರವೀಣ, ಸಪ್ತಮಿ ತತ್ಪುರುಷ ಸಮಾಸ. ಹೀಗೆ ವಿಭಕ್ತಿ ಪ್ರತ್ಯಯಗಳನ್ನು ಗುರುತಿಸುವುದರಿಂದ ತತ್ಪುರುಷ ಸಮಾಸವನ್ನು ಗುರುತಿಸುವುದು ಬಹಳ ಸುಲಭ. ಎರಡನೆಯದಾಗಿ ಕರ್ಮಧಾರೆಯ ಸಮಾಸ. ಪೂರ್ವಪದ ಗುಣವಾಚಕವಾಗಿಯೂ ಉತ್ತರ ಪದ ನಾಮಪದವಾಗಿಯೂ ಎರಡರ ಮಧ್ಯೆ ವಿಶೇಷಣ ಮತ್ತು ವಿಶೇಷ ಸಂಬಂಧವಿದ್ದು ಅಥವಾ ಉಪಮಾನ ಉಪಮೇಯ ಸಂಬಂಧದಿಂದ ಕೂಡಿ ಆಗುವ ಸಮಾಸವೇ ಕರ್ಮಧಾರೆಯ ಸಮಾಸ. ಇಲ್ಲಿ ಮುಖ್ಯವಾಗಿ ಪೂರ್ವಪದ ವಿಶೇಷಣವಾಗಿರುತ್ತೆ, ಅಂದರೆ ಗುಣವಾಚಕವಾಗಿರುತ್ತದೆ ಎಂದು ನೆನಪಿಟ್ಟುಕೊಳ್ಳಬೇಕು. ಈಗ ಉದಾಹರಣೆಗಳನ್ನು ಗಮನಿಸೋಣ. ಕೆಂಪಾದ ಪ್ಲಸ್ ಅಕ್ಕಿ, ಕೇಸಕ್ಕಿ. ಮೆಲ್ಲಿತು ಪ್ಲಸ್ ನುಡಿ, ಮೆಲ್ನುಡಿ. ಹಳೆಯದು ಪ್ಲಸ್ ಕನ್ನಡ, ಹಳೆಗನ್ನಡ. ಹಿರಿದು ಪ್ಲಸ್ ಮರ, ಹೆಮ್ಮರ. ಬಿಳಿದು ಪ್ಲಸ್ ಕೊಡೆ, ಬೆಳ್ಗೊಡೆ. ಇನಿದು ಪ್ಲಸ್ ಸರ, ಇಂಚರ. ಸಿಡಿಯುವ ಪ್ಲಸ್ ಮದ್ದು, ಸಿಡಿಮದ್ದು. ಎಳೆಯ ಪ್ಲಸ್ ನೀರು, ಎಳೆನೀರು. ಹಿರಿದು ಪ್ಲಸ್ ಜೇನು, ಹೆಜ್ಜೇನು. ದಿವ್ಯವಾದ ಪ್ಲಸ್ ಪ್ರಕಾಶ, ದಿವ್ಯ ಪ್ರಕಾಶ.
ಹೀಗೆ ಪೂರ್ವ ಪದದಲ್ಲಿರುವಂಥ ಗುಣವಾಚಕ ಪದ ಅಥವಾ ವಿಶೇಷಣ ಅಂದರೆ ಮೆಲ್ಲಿತು, ಹಳೆಯದು, ಹಿರಿದು, ಬಿಳಿದು, ಇನಿದು, ಸಿಡಿಯುವ, ಎಳೆಯ, ದಿವ್ಯವಾದ ಈ ಎಲ್ಲ ಪದಗಳು ಗುಣವಾಚಕಗಳಾಗಿವೆ. ಇಂಥ ಗುಣವಾಚಕಗಳು ಪೂರ್ವ ಪದದಲ್ಲಿ ಬಂದರೆ ಉತ್ತರ ಪದ ನಾಮಪದವಾಗಿದ್ದರೆ ಅದನ್ನು ಕರ್ಮಧಾರಯ ಸಮಾಸ ಎಂದು ಗುರುತಿಸಬೇಕು. ಕೆಲವೊಂದು ಸಂದರ್ಭದಲ್ಲಿ ಉಪಮೇಯ ಉಪಮಾನಗಳು ಕೂಡ ಬರುತ್ತವೆ. ಹಾಗೆ ಉಪಮೇಯ ಉಪಮಾನಗಳು ಬಂದಾಗ ಬರುವಂಥ ಉದಾಹರಣೆಗಳನ್ನು ಗಮನಿಸೋಣ. ಪುಂಡರೀಕದಂತೆ ಪ್ಲಸ್ ಅಕ್ಷಿಗಳು, ಪುಂಡರೀಕಾಕ್ಷಿಗಳು. ತಾವರೆಯಂತೆ ಪ್ಲಸ್ ಕಣ್ಣು, ತಾವರೆಗಣ್ಣು. ಉಪಮಾನ ಉತ್ತರದಲ್ಲಿಯೂ ಇರುವುದುಂಟು. ಪಾದಗಳು ಪ್ಲಸ್ ಕಮಲಗಳಂತೆ, ಪಾದಕಮಲ. ಮುಖವು ಪ್ಲಸ್ ಕಮಲದಂತೆ, ಮುಖಕಮಲ. ಇವು ಸಹ ಕರ್ಮಧಾರಯ ಸಮಾಸದಲ್ಲಿ ಬರುವಂಥವುಗಳು, ನೆನಪಿಟ್ಟುಕೊಳ್ಳಬೇಕು. ಅಂದರೆ ಉಪಮೇಯ ಉಪಮಾನಗಳು ಕೂಡ ಬರುತ್ತವೆ ಎನ್ನುವುದನ್ನು ಗಮನಿಸಬಹುದಾದಂಥ ಅಂಶವಾಗಿದೆ.